ಹಾಯ್ ಸೀರಿಯಸ್, ನಾನು ಹೊಸಬ. Welcome to my ಹೊಸ ಲಾಗ್ ಫ್ರಮ್ ವೈಜಾಗ್. ನಾನಿವತ್ತು ವೈಜಾಗಲ್ಲಿದ್ದೀನಿ, ಅಂದರೆ ವಿಶಾಖಪಟ್ಟಣ. ನಾನು ಇರೋವಂಥ ಹೋಟೆಲಲ್ಲಿ ಅದ್ರ ಮೇಲೆ ಟೆರೇಸ್ ಮೇಲಿಂದ ನಾನು ವೀಡಿಯೋ ಮಾಡ್ತಿದ್ದೀನಿ. ಸೊ ನಮ್ಗೆ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಅದು railway station, main Visakhapatnam junction, main railway station from Vizag. So ಅಲ್ಲಿಂದ ಜಸ್ಟ್ ವಾಕೇಬಲ್ ಡಿಸ್ಟೆನ್ಸ್ ಇಲ್ಲಿದೆ, ಒಂದು 200 ಮೀಟರ್ಸಲ್ಲಿ ಹೋಟೆಲ್ ಮಾಡಿದ್ದೀನಿ. ಸೊ ನಾನಿವಾಗ ಫಿಶಿಂಗ್ ಹಾರ್ಬರ್ಗೆ ಹೋಗ್ತಾ ಇದ್ದೀನಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಫುಲ್ ವಿಡಿಯೋ ನೋಡಿ. ಈ ಏಡಿ 100 ರೂಪಾಯಿ ಅಲ್ಲ, 200 ರೂಪಾಯಿ ಅಂತೆ ಒಂದು ಗುಡ್ಡೆ. ಗುಡ್ಡಿನ ಇಲ್ಲಿ ಬೇರೆ ಥರ ಕರೀತಾರೆ. ಸೊ ಇದು ಒಂದು ಗುಡ್ಡೆ 200 ರೂಪಾಯಿ ಅಂತೆ, ಟೋಟಲ್ ತಗೊಂಡ್ರೆ 500 ರೂಪಾಯಿ ಕೊಡ್ತೀವಿ ಅಂತಂದರು. ಒಣಮೀನು ನೋಡಿ ಒಣಗಾಕಿರೋದು ಯಾವ ಥರ ಒಣಗಾಕಿದ್ದಾರೆ ಅಂದರೆ, ಇದೆಲ್ಲ ಕಾಂಕ್ರೀಟ್ ನೆಲ, ಮಾಮೂಲಿ ಗಾಡಿಗಳೆಲ್ಲ ಓಡಾಡೋ ಥರ. ಕೆಳಗಡೆ ಏನು ಕವರ್ ಏನೂ ಹಾಕಿಲ್ಲ, ಟಾರ್ಪಲ್ ಆ ಥರ ಅಲ್ಲೇ ಹಂಗೆ ಹಾಕಿದ್ದಾರೆ ನೋಡಿ. ಇಲ್ಲಿ ಅಜ್ಜಿ ಅದನ್ನ ಎಲ್ಲ ಕದಲಿಸ್ತಾ ಇದ್ದಾರೆ ಒಣಗಲಿ ಅಂತ ಅಂದ್ಬಿಟ್ಟು. ಅಮ್ಮ, ಅದು ಏನು ಫಿಶು?
సవాడ సవాడ
ಸವಾರ, ಸವಾರ ಫಿಶ್ ಅಂತೆ. ಕನ್ನಡದಲ್ಲಿ ಏನಂತಾರೆ ಗೊತ್ತಿಲ್ಲ, ಒಣಗಿಸ್ತಾವ್ರೆ ಉಪ್ಪಾಕ್ಬಿಟ್ಟು. ಸೊ ನೋಡಿ ಇದೆಲ್ಲ ಇವನ್ನೇ ఏమంటారా?
5 వరకు
వరుసలు ఎంత కేజీ?
200
200 150 ರೂಪಾಯಿ ಅಂತೆ ಒಂದು ಕೆಜಿ, 150 ರೂಪಾಯಿ ಅಂತೆ ಒಣಮೀನು. ಗೊರಸಲು ಅಂತಂತಾರಂತೆ. ಮುಂದೆ ಹೋಗೋಣ ಬನ್ನಿ, ಇನ್ನೂ ಬೇಜಾನಿದೆ ನೋಡೋಣ. ಸೊ ನಾನಿವಾಗ ಒಣಮೀನು ಸೆಕ್ಷನ್ಗೆ ಬಂದಿದ್ದೀನಿ.
సావడమ్మా,
ಇಲ್ಲೇ ಪೋರ್ಟ್ ಪಕ್ಕದಲ್ಲೇ ಇಲ್ಲಿ ಒಣಮೀನೊಂದು ಎಲ್ಲ.
సావడ సావడ సావడ.
ಸಾವಡ ಎಷ್ಟು ಹೋಗುತ್ತೆ ಒಂದು ಕೆಜಿ?
కేజీ కేజీ ఒకప్పుడు 200 ఉంటుంది, 250 ఉంటుంది.
ಹಾಂ,
ఇప్పుడైతే 150.
ఇప్పుడు ಪ್ರೆಸೆಂಟ್? ಹಾಂ, ಸೊ ಇವಾಗ 150 ರೂಪಾಯಿ ಹೋಗುತ್ತಂತೆ.
ఇప్పుడైతే 150.
ಸಾವಡ ಅನ್ನೋದು ಇದ್ರ ಹೆಸರು ಕರೀತಾರಂತೆ. ಸೊ 150 ರೂಪಾಯಿ ಒಂದು ಕೆಜಿ ಹೋಗುತ್ತಂತೆ. ಸೊ ಇದು ఇవన్నీ మీరు ఏం చేస్తారు ఇప్పుడు ఇదంతా కట్టి రెడీ చేసి?
ఇది మద్రాసు, చెన్నై.
ಸೊ ಯಾರು ಬರ್ತಾರೆ ಎಲ್ಲ ಮೀನುಗಳನ್ನ ಈ ಥರ ಇದರಲ್ಲಿ ಗಾಡಿನಲ್ಲಿ ತಗೊಂಡೋಗ್ತಾರೆ, ಮಾರೋದಕ್ಕೆ ಆಗಲಿ, ಒಂದು ಕಡೆಯಿಂದ ಬೇರೆ ಕಡೆ ಆಗಲಿ ಶಿಪ್ಪಿಂಗ್ ಮಾಡೋದಕ್ಕೆ. ನೋಡಿ ಅದ್ರ ಸ್ಟ್ಯಾಂಡ್ ಇಲ್ಲಿದೆ, ಬೇಜಾನ್ ಗಾಡಿ ನಿಂತಿದೆ. ಇಂಥ ಗಾಡಿಗಳನ್ನೇ ಯೂಸ್ ಮಾಡ್ತಾರೆ ಇಲ್ಲಿ ಮೀನುಗಳನ್ನ ಸಾಗಾಟ ಮಾಡೋದಕ್ಕೆ. అన్నా, మీ పేరు?
నా పేరు భవానీ.
భవానీ. మీరు ఎన్ని సంవత్సరాల నుండి ఇక్కడ పనిచేస్తారు?
మేము 14 సంవత్సరాలు అవుతుంది.
14 సంవత్సరాలు. ఏం పని చేస్తారు మీది? ఏం పని ఇది?
మేము చేపలు దేవి ఎండబెడతాం.
ఎండ పెడతారు అంటే?
అంటే ఇక్కడ వచ్చి ఇక్కడ వ్యాపారస్తులు ఉంటారు, వాళ్ళు కొంటారు. వాళ్ళు కొనేసి తెచ్చిన ఎండ వేస్తే మేము ఒట్టుకెళ్ళి ఎండబెడతాం.
ఓకే. మీరంటే ఇక్కడ నుండి కొన్న వాళ్ళకి ఇక్కడ నుండి ఏ ప్లాంట్లో కొనినారో అక్కడ తీసుకెళ్ళి ఎండబెట్టేది అంతే కదా.
కళ్ళల పైన ఎండబెడతాం.
ಈ ಉಪ್ಪನ್ನ ಇಂಥ ಡ್ರಮ್ಗಳನ್ನ ಯೂಸ್ ಮಾಡಿಕೊಂಡು ಅಲ್ಲಿಂದ ಬರೋ ಮೀನನ್ನ ಇದರಲ್ಲಿ ಮೀನು ಈ ಉಪ್ಪು ಹಾಕ್ಬಿಟ್ಟು ಆ ಮೀನಿಗೆ ಕಲಸ್ಬಿಟ್ಟು ಈ ಗಾಡಿ ಮುಖಾಂತರ, ಅಂದರೆ ಇವಾಗ ಭವಾನಿ ಅಣ್ಣವ್ರು ಹೇಳಿದ್ರಲ್ವ, ಇವರು ಬಾಡಿಗೆ ಹೊಡಿತಾರೆ ಅಷ್ಟೇ, ಇವರು ಕಲಿಸ್ತಾರೆ. ಯಾರು ಇದನ್ನ ಕೊಂಡ್ಕೊತಾರೆ ಈ ಫಿಶ್ನ, ಇವರು ಅದರಲ್ಲಿ ಹಾಕ್ಕೊಂಡು ಅಲ್ಲೆಲ್ಲ ಪ್ಲಾಂಟ್ ಇದಾವಲ್ಲ, ಅಲ್ಲೆಲ್ಲ ಟಾರ್ಪಲ್ ಮೇಲೆ, ಸೊ ಅಲ್ಲಿಗೆ ಜಸ್ಟ್ ಇಲ್ಲಿಂದ ಅವರು ಗಾಡಿನಲ್ಲಿ ತಗೊಂಡೋಗಿ ಅಲ್ಲಿ ಹಾಕ್ಬಿಟ್ಟು ಅದನ್ನು ಅಂದರೆ ಎಲ್ಲ ಕಡೆ ಹರಡೋದಷ್ಟೇ, ಹರಡ್ಬಿಟ್ಟು ಒಣಗಿಸೋದು ಇವ್ರ ಕೆಲಸ. ಮತ್ತು ಅಲ್ಲಿ ಸೇಲ್ ಮಾಡೋದು ಇಲ್ಲ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡೋದು ಅವ್ರಿಗೆ ಸೇರಿದ್ದು. ಎಕ್ಸ್ಪೋರ್ಟ್ ಮಾಡೋದು ಬೇರೆ ಬೇರೆ, ಅಂದರೆ ಮುಂಬೈ, ಡೆಲ್ಲಿ, ಹೈದ್ರಾಬಾದ್, ಚೆನ್ನೈ ಈ ಥರ ಅವ್ರು ಹೇಳಿದ್ರಲ್ಲ ಆಗಲೇ ಆಂಟಿ, ಅವರು ಹೇಳಿರೋ ಥರ ಬೇರೆ ಕಡೆ ಎಕ್ಸ್ಪೋರ್ಟ್ ಮಾಡ್ತಾರೆ, ಇಲ್ಲ ಇಲ್ಲೇ ಸೇಲ್ ಆದರೂ ಆಗ್ಬೋದು. ಸೊ ಬಟ್ ಇವ್ರ ಕೆಲಸ ಅಂತೂ ಆ ಗಾಡಿನಲ್ಲಿ ಇಲ್ಲಿ ಉಪ್ಪು ಕಲಸಿರೋ ಮೀನನ್ನು ತಗೊಂಡು ಹೋಗ್ಬಿಟ್ಟು ಅಲ್ಲಿ ಒಣಗಾಕೋದೇ ಅವ್ರ ಕೆಲಸ ಆಗಿರುತ್ತೆ. ಸೊ ಇಷ್ಟು ನೋಡಿ, ಫ್ರೆಶ್ ಮೀನು, ಹಸಿ ಮೀನನ್ನ ಇವರು ಎಲ್ಲ ಹಿಂಗೆ ತೊಳ್ಕೊಂಡು ಹೋಗ್ತಾ ಇದ್ದಾರೆ, ಟ್ರಾನ್ಸ್ಪೋರ್ಟ್ ಮಾಡ್ತಾಯಿದ್ದಾರೆ ಒಂದು ಕಡೆಯಿಂದ ಬೋಟಿಂದ ಪ್ಲಾಂಟ್ಗೆ.
క్యాష్ అయితేనే కొట్టు.
ಸಿಕ್ಕಾಪಟ್ಟೆ ಬಿಸಿಲು, ಬಟ್ಟೆ ಎಲ್ಲ ನೆಂದೋಗಿದೆ, ಬಟ್ಟೆ ಎಲ್ಲ ನೆಂದೋಗ್ಬಿಟ್ಟಿದೆ, ತಲೆನಾಗಿರೋ ಕೂದಲೆಲ್ಲ ನೆಂದೋಗ್ಬಿಟ್ಟಿದೆ ನೋಡಿ. ಮಖ ಎಲ್ಲ ಇವಾಗ ಮಖ ತೊಳ್ಕೊಂಡಿರೋ ಥರ ಆಗ್ಬಿಟ್ಟಿದೆ. ಫುಲ್ ಬಿಸಿಲು, ಸೆಕೆ. ಬೀಚ್ ಪಕ್ಕದಾಗಿದ್ದೀನಲ್ವ, ಸಮುದ್ರ ಪಕ್ಕ, ಅದಕ್ಕೆ ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಿದೆ. ಬಟ್ಟೆ ಎಲ್ಲ ನೋಡಿ ಯಾವ ಥರ ಆಗಿದೆ. ಅದಕ್ಕೆ ಒಂದು ಕೂಲ್ ಡ್ರಿಂಕ್ಸ್ ಕುಡಿಯೋಣ ಅಂದ್ಬಿಟ್ಟು ಇಲ್ಲೇ ಒಂದು ಅಂಗಡಿ ಇತ್ತು ಬೀಚ್ ಹತ್ರ. ಫುಲ್ ಸೆಕೆ, ಬಿಸಿಲು, ಬಟ್ಟೆ ಎಲ್ಲ ನೆಂದೋಗ್ಬಿಟ್ಟೈತೆ ನೋಡಿ. ಎಷ್ಟೊಂದು ಬೋಟ್ ನಿಂತಿದ್ದಾವೆ ಅಂತಂದರೆ ಲೆಕ್ಕ ಹಾಕೋಕ್ಕೆ ಆಗಲ್ಲ, ಅಷ್ಟು ನಿಂತಿದ್ದಾವೆ. ಎಲ್ಲ ಫಿಶಿಂಗ್ ಹೋಗಿ ಬಂದಿರೋವು. ವೈಜಾಗ್ ಫಿಶಿಂಗ್ ಹಾರ್ಬರಲ್ಲಿ ಹಾಗೆ ಮುಂದೆ ಬಂದರೆ ಈ ಥರ ರಿಕ್ಷಾಗಳನ್ನ ರಿಪೇರಿ ಮಾಡೋ ಒಂದು ಶೆಡ್ ಕಾಣಿಸ್ತು ನೋಡಿ. ಅಂಕಲ್ ಇಷ್ಟೊತ್ತು ಒಬ್ಬರು ಇಲ್ಲಿ ರಿಪೇರಿ ಮಾಡ್ತಿದ್ರು, ನಾನು ಬಂದಿದ್ದ ತಕ್ಷಣ ಅವರು ಊಟಕ್ಕೇನೋ ಹೋದಂಗೆ ಆಯಿತು. ಸೊ ನೋಡಿ, ಇದೆಲ್ಲ ಗ್ರೀಸಿಂಗ್ ಎಲ್ಲ ಮಾಡ್ತಾಯಿದ್ದಾರೆ, ಎಲ್ಲ ರಿಪೇರಿ ಬಂದಿರೋವನ್ನೆಲ್ಲ ಇವರು ಇದೆಲ್ಲ ರಿಪೇರಿ ಮಾಡ್ತಿದ್ದಾರೆ ನೋಡಿ.
ఫోటోలు 200.
కథ బాగున్నారా?
బాగానే ఉంది.
మీ పేరు?
నా పేరు శ్రీనివాస్, ఓ శ్రీనివాస్.
ఓ శ్రీనివాసు. ఇదే ఊరా మీది?
నదీపూర్, కేఆర్ఎఫ్, విశాఖపట్నం జిల్లా.
అవునా? ఎన్ని సంవత్సరాల నుండి ఇక్కడ హార్బర్లో?
ఇక్కడే హార్బర్లో నాది 27, నా 57 సంవత్సరాలు. నా చిన్న 6 సంవత్సరాల వయసు నుంచి ఇక్కడే స్టాండ్.
అంటే చిన్నప్పటి నుండి ఇక్కడే ఉన్నారా? సో ఈ తూర్పుగోదావరి, ఓకే ఓకే
తూర్పుగోదావరి జిల్లా నేను పుట్టింది, కాకినాడ పెరిగింది ఇక్కడ. 6 సంవత్సరాల వయసులో మా డాడీ మేము మా కేఆర్ఎఫ్ ఇక్కడ మేము పర్మనెంట్ అయిపోయింది, ఇక్కడ సెటిల్ అయిపోయింది ఫ్యామిలీ.
ఓకే. తూర్పుగోదావరి ಜಿಲ್ಲೆ ಕಾಕಿನಾಡ
కాకినాడ డిస్టిక్,
ಡಿಸ್ಟಿಕಲ್ಲಿ ಹುಟ್ಟಿರೋ ಇವರು ಇಲ್ಲಿ ಚಿಕ್ಕಂದಿನಿಂದ ಇಲ್ಲೇ ಇದೇ ಕೆಲಸ ಮಾಡಿಕೊಂಡು, ಹಾರ್ಬರಲ್ಲೇ ಕೆಲಸ ಮಾಡಿಕೊಂಡು ಇಲ್ಲೇ ತನ್ನ ಬಾಲ್ಯದಿಂದ ಈ ಯೌವನದವರಿಗೆ ಮತ್ತು ಈ ವೃದ್ಧಾಪ್ಯವರಿಗೆ, ಅಂದರೆ ವಯಸ್ಸಾಗಿ ಈ ಥರ ತಾತ ಆಗೋವರೆಗೂ ಇದೇ ಹಾರ್ಬರಲ್ಲೇ ಇದೇ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಅಂತ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ.
చిన్న పల్లి గ్రామం అది, బలుస్టిప్ప గ్రామం. 10, 6 బోట్లు, 6 ఫిషింగ్ బోట్లు పోయినాయి.
ಸೊ మీ పేరేమంటారు?
శ్రీనివాస్, ఓ ఒలిట్ శ్రీనివాస్,
ಶ್ರೀನಿವಾಸ್ ಓ ವಾಲೆಟ್ ಅಂತ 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 ಇವ್ರ ಹೆಸರು ಅಂತ ಹೇಳ್ತಿದ್ದಾರೆ.
ఓ శ్రీనివాస్.
ಇವರು ಚಿಕ್ಕಂದಿನಿಂದಲೂ ಈ ವಯಸ್ಸವರೆಗೂ ಇದೇ ಕೆಲಸ ಮಾಡ್ಕೊಂಡು ಇದೇ ಊರಲ್ಲಿ ಇದೇ ಏರಿಯಾದಲ್ಲಿ ಇವರು ಇದ್ದಾರೆ ಅಂತ ಹೇಳ್ತಿದ್ದಾರೆ.
కేరఫ్ ఇదే మద్రాసు గిద్రాసు అంత నేను చాలా చదువుకున్నానండి.
ಸೊ ಇದು ಇವರ ಒಂದು ಪರಿಚಯ. ಈ ಶಾಪಲ್ಲಿ ನೇಮಂಟಾರು?
ఇది చావడంట, చావడి చావడి.
ಚಾವಡಿ. ಸೊ ಈ ಮೀನನ್ನು ಚಾವಡಿ ಅಂತಾರಂತೆ. ಇದು
తమిళలో చేపలు మీన్ అంటారు,
ಕನ್ನಡ ಕನ್ನಡ ಕರ್ನಾಟಕ, ಫ್ರಮ್ ಕರ್ನಾಟಕ.
కన్నడ ఏదైనా 3 రాష్ట్రాల్లో మీన్ అంటారు.
ಸೊ ಅಂತ ಮೀನೇ ಮೀನೇ.
అరే మీన్ పోడబ్బా, మీన్ పోడ, మీన్ దాది.
ಹಾಂ, ಈ ಒಣ ಮೀನನ್ನ ಏమంటారంಟ್ರಿ?
సావాడు సావాడు అంటారు తెలుగు.
ಚಾವಡಿ ಅಂತ ಕರೀತಾರಂತೆ ತೆಲುಗು ಭಾಷೆನಲ್ಲಿ, ಕನ್ನಡದಲ್ಲಿ ಏನಂತಾರೆ ಗೊತ್ತಿಲ್ಲ.
తమిళలో వేరే రకంగా వస్తుంది ఇంకా.
ಒಣಮೀನು ನಮಗೆಲ್ಲ ಕಾಣಿಸ್ತಾ ಇರೋದ್ರ ಪ್ರಕಾರ. ಸೊ ಇದು ಈ ಥರ. ಇದು ಎಂತ ಕೆಜಿ ಅಂತಿದೆ?
మద్రాసు నుంచి కేజీ 200.
ಇದು ಕೆಜಿ 200 ರುಪೀಸ್ವರೆಗೂ ಹೋಗುತ್ತಂತೆ. ಮತ್ತು ಸಂತೆನಲ್ಲಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತಂತೆ.
సంతలు ఇంకా రేట్ వస్తుంది. మీకు మీరు ఆ హోల్సేల్ కొనుక్కుంటారు కాబట్టి
ಅಂದರೆ ಇದನ್ನೆಲ್ಲನೂ ಟೋಟಲ್ ಒಂದು ರಿಕ್ಷಾ ಲೋಡ್ ಆಗುತ್ತೆ ಅಂತ ಹೇಳ್ತಿದ್ದಾರೆ.
ఒక రిక్షా లోడ్ 7,000 7,000 7,000.
ಟೋಟಲ್ ಬೇಕು ಅಂತಂದರೆ 7,000 ರೂಪಾಯಿ ಲೋಡ್ ಅಂತ ಕರೀತಾರಂತೆ. ಇನ್ನೊಂದು 7,000 ರೂಪಾಯಿವರೆಗೂ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. Okay, thank you. ಚೀಲ ಕಟ್ತಿದ್ದಾರೆ. ಅಂದರೆ ಇದೆಲ್ಲ ಇಲ್ಲಿ ಸೇಲ್ ಮಾಡೋದಕ್ಕೆಲ್ಲ, ಎಲ್ಲ ಇಂಪೋರ್ಟ್ ಅಂದರೆ ಸಾರಿ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಅನ್ಕೊತೀನಿ. ಎಲ್ಲ ಪ್ಯಾಕ್ ಮಾಡಿದ್ದಾರೆ ನೋಡಿ, ಎಲ್ಲ ಎಕ್ಸ್ಪೋರ್ಟ್ ಮಾಡೋಕ್ಕೆ ಬೇರೆ ಕಡೆ.
రేట్ చెప్పే మాట్లాడు వీడియోలోనా. వెళ్ళు వెళ్ళు.
ತಾತಯ್ಯ బాగున్నారా?
ఆవిడ రమ్మంటారు.
బాగున్నారా?
బాగానే ఉంది. కారా కారా
కారా ఎంత పోతుందో కేజీ?
కేజీ 50 రూపీస్ వస్తుంది.
50 అంతేనా? ఇక్కడే అమ్ముతారా లేదా ఎక్కడైనా వేరే ಎಕ್ಸ್ಪೋರ್ಟ್?
తమిళనాడు తమిళనాడు.
ತಮಿಳ್ನಾಡು. ಈ ಮೀನನ್ನ ಖಾರ ಅಂತಾರಂತೆ, ಖಾರ ತಾತಾಪುರ ಹೇಳಿದ್ದು.
ఉన్నాయి ఉన్నాయి.
50 ರೂಪಾಯಿ ಅಷ್ಟೇ ಅಂತೆ ಇದೊಂದು ಕೆ ಜಿಗೆ, ಜಾಸ್ತಿ ಹೋಗೋದಿಲ್ಲ, 50 ರೂಪಾಯಿ ಅಷ್ಟೇ. ತಮಿಳ್ನಾಡಿಗೆ ಎಕ್ಸ್ಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ ತಾತಾಪುರು. Thank you, thank you ತಾತ. ಸೊ ಇದ್ರ ಹೆಸ್ರು ಕೇಳೋಣ ಅಂತಂದರೆ ಯಾರೂ ಇಲ್ಲ ಇಲ್ಲಿ. ಸುತ್ತ ನೋಡಿದ್ವಿ, ವಿಚಾರಿಸಿದ್ವಿ, ಯಾರೂ ಇಲ್ಲ. ಬಟ್ ಇದು ದೊಡ್ಡ ಲಾಟು, ಎಲ್ಲ ಉಪ್ಪಾಕ್ಬಿಟ್ಟು ಒಣಗಿಸಿದ್ದಾರೆ ನೋಡಿ. ಆ ಕಡೆ ಎಲ್ಲ ಇದೆ, ಕಣ್ಬಿಟ್ಟಿದ್ದ ಕಡೆ ಎಲ್ಲನೂ ಬರೀ ಬೋಟ್ಗಳೇ ಇದೆ ನೋಡಿ. ಅಲ್ಲಿ ಕೊಲಾಪ್ಸ್ ಆಗಿರೋ ಬೋಟ್ ಇದೆಯಲ್ಲ ನೋಡಿ, ಕೊಲಾಪ್ಸ್ ಆಗಿದೆ ಅಲ್ಲೊಂದು. ಇಲ್ಲಿ ನೋಡಿ ಒಂದು ಇಂಡಿಯಾ ಅಂತಿದೆ ನೋಡಿ. ಅಲ್ಲೆಲ್ಲ ತುಂಬ ಬೋಟ್ಗಳು ಕಾಣಿಸ್ತಿದೆ ನೋಡಿ. ಹಂಗೆ ಈ ಸಮುದ್ರದಲ್ಲಿ ಮೀನುಗಳು ಸಿಕ್ಕಾಪಟ್ಟೆ ಇದ್ದಾವೆ ನೋಡಿ. ಬೇಕಾದ್ರೆ ನಿಮಗೂ ತೋರಿಸ್ಬಿಡ್ತೀನಿ ಮೀನುಗಳು ಹೆಂಗೆ ಈಜಾಡ್ತಿದ್ದಾವೆ ಅಂತ.
ನೋಡಿ, ಇದು ಬಲೆ, ಇದು ಹಾಕಿದಾಗ ಇದ್ರ ಜೊತೆ ಇದು ಹೋಗುತ್ತಂತೆ ಹಗ್ಗ.
ఫస్ట్ వల వెళ్తుంది, తర్వాత ఇది వెళ్తుంది, దాని తర్వాత వైర్ వెళ్తుంది.
ಯಾಕಂದರೆ ಮತ್ತೆ ವಾಪಸ್ಸು ಇದು ರೊಟೇಟ್ ಆದಾಗ ಎಳೆದಾಗ ಇದು ಆನ್ ಮಾಡ್ತಾರೆ ಜನ್ರೇಟ್ರು. ಜನ್ರೇಟ್ರ್ ಆನ್ ಮಾಡಿದಾಗ ಇದು ತಿರುಗುತ್ತೆ. ಸೊ ಇದು ತಿರುಗ್ತಿದ್ದಾಗ ಇದು ರೋಲಿಂಗ್ ಆಗ್ತಾ ಇರ್ತೈತೆ, ತಿರುಗುತ್ತೆ. ಸೊ ಇದರಿಂದ ಬಿಡೋದು ಆ ಒಂದು ಹಲಗೆ ಐತಲ್ಲ ಬೋರ್ಡು, ಆ ಬೋರ್ಡು ಕೆಳಗಡೆ ಹಾಕ್ತಾರೆ. ಆ ಬೋರ್ಡ್ಗೆ ಬಲೆ ಇರುತ್ತೆ. ಆ ಬಲೆನ ಅದ್ರ ಜೊತೆಗೆ ಕೆಳಗಡೆಗೆ ಬಿಸಾಕಿದಾಗ ಇದು ಮಿಷಿನ್ ಮುಖಾಂತರ ಬಿಡ್ತಾ ಇರ್ತಾರೆ. ಇದು ರೋಲಿಂಗ್ ಆಗ್ತಾ ಇದ್ರೆ ಕೆಳಗಡೆ ಹೋಗ್ತಾ ಇರುತ್ತೆ, ಅಂದರೆ ಸಮುದ್ರದೊಳಗಡೆ ನೀರೊಳಗಡೆ ಹೋಗ್ತಾ ಇರುತ್ತೆ, ನೀರೊಳಗಡೆಗೆ ಹೋಗ್ತಾ ಇರುತ್ತೆ. ಸೊ ನೀರೊಳಗಡೆಗೆ ಹೋದ್ಮೇಲೆ ಎಲ್ಲ ಮೀನಿಂಗ್ ಎಲ್ಲ ಫಿಶಿಂಗ್ ಎಲ್ಲ ಆದಮೇಲೆ ಸೊ ಇದನ್ನು ಮಿಷಿನ್ ಅದು ಆನ್ ಮಾಡ್ತಾರೆ ಜನ್ರೇಟರ್ ಮುಖಾಂತರ. ಮಿಷಿನ್ ಆನ್ ಮಾಡಿದ್ರೆ ಜನ್ರೇಟರ್ ತಿರುಗುತ್ತೆ, ಇದು ರೊಟೇಷನ್ ಆಗುತ್ತೆ, ಅಂದರೆ ತಿರುಗುತ್ತೆ. ಅದು ತಿರುಗ್ತಾ ಇದ್ದಾಗ ಇದು ಎರಡು ಕಡೆ ರೋಲಿಂಗ್ ಆಗಿ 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 ವಾಪಸ್ ಬರುತ್ತೆ. ಮೀನು ಸಮೇತ ಬಲೆ ಹಾಕಿರೋ ಆ ಒಂದು ವುಡ್ಡಿಂದು ಪ್ಲೇಟು, ಬಲೆನಲ್ಲಿ ಮೀನು ಸಮೇತ ಇದು ರೊಟೇಟ್ ಆಗ್ತಾ ಇದ್ದಾಗ ಬರುತ್ತೆ, ಹತ್ರ ಬರುತ್ತೆ. ಸೊ ಅದನ್ನ ಎತ್ಕೊಂಡು ಒಳಗಡೆ ಹಾಕ್ಕೊಂತಾರೆ ಮೀನನ್ನ. ಸೊ ಇಷ್ಟು ಇದು ಒಂದು ಗೊತ್ತಾಯ್ತಲ್ಲ. ಅಲ್ಲಿ ಫಸ್ಟ್ನೇ ಬೋಟಲ್ಲಿ ಇದೆಲ್ಲ ನಾನು ತೋರಿಸಿರಲಿಲ್ಲ, ಯಾಕಂದರೆ ಅದು ಡೆಲಿವರಿ ತಗೊಂಡಿದ್ರು. ಸೊ ಅದು ವಿಷಯ. ಸೊ ಈ ಒಂದು ಶಿಪ್ಪಿನವರ ಹೇಳಿದ ಪ್ರಕಾರ ಏಪ್ರಿಲ್ 15ರಿಂದ ಜೂನ್ 15ವರೆಗೂ, ಅಂದರೆ 2 ಮಂತ್ಸ್ ನಮ್ಮ ಕರೋನಾ ಬಂದಾಗ ಹೆಂಗೆ ನಮಗೆಲ್ಲ ಲಾಕ್ಡೌನ್ ಮಾಡಿದರು, ಸೊ ಅದೇ ಥರ ಈ ಪೋರ್ಟಲ್ಲಿ ಕಾಣಿಸ್ತಾ ಇರೋ ಎಲ್ಲ ಶಿಪ್ಗಳಿಗೂ ಎಲ್ಲ ಹಡಗುಗಳಿಗೂ, ಅದು ಸಣ್ಣದಾಗಿರಲಿ ಚಿಕ್ಕದಾಗಿರಲಿ, ಯಾವುದೇ ಥರ ಮೀನುಗಾರಿಕೆ ಮಾಡೋಂಗಿಲ್ಲ, ಈ 2 ಮಂತ್ಸ್ ಕ್ಲೋಸ್ ಮಾಡಿಸ್ತಾರಂತೆ. ಸೊ ಅದು ಅವರೇ ನಮಗೆ ಈ ಬೋಟಿನ ಕಡೆಯವರೇ ಹೇಳಿದ ಪ್ರಕಾರ ನಮಗೆ ಗೊತ್ತಾಗಿದ್ದ ಮಾಹಿತಿ. ಅದು ಯಾಕೆ ಅಂತ ನಾವು ರೀಸನ್ ಕೇಳೋಕೆ ಹೋದಾಗ ಅದು ಆ 2 ತಿಂಗಳಲ್ಲಿ ಈ ಮೀನುಗಳೆಲ್ಲ ಸಮುದ್ರದೊಳಗಡೆ ಮೊಟ್ಟೆ ಇಕ್ಕಿ ಮರಿ ಮಾಡೋ ಟೈಮ್ ಅಂತೆ. ಸೊ ನಾವು ಈ ಬೀಚಲ್ಲಿ ಈ ಥರ ಒಂದು ಬೋಟ್ಗಳನ್ನ ನಾವು ತುಂಬ ನೋಡೋಕೆ ಕಾಣೋಕ್ಕೆ ಸಿಗುತ್ತೆ ನಮಗೆ. ಇದು ಒಂದು ಫೈರ್ ಆಕ್ಸಿಡೆಂಟ್ ಆಗಿತ್ತು 1 ಇಯರ್ ಬ್ಯಾಕು, ಅದರಿಂದ ಈ ಥರ ಎಲ್ಲ ಒಂದು 30 ಬೋಟ್ಗಳವರೆಗೂ ಈ ಥರ ಸುಟ್ಟು ಕರಕಲಾಗ್ಬಿಟ್ಟಿದೆ ಅಂತ ಹೇಳಿದ್ರು. ಸೊ ಯಾಕೆ ಈ ಥರ ಆಗಿದೆ ಅಂತಂದರೆ, ಏನೋ ಒಂದು ಬೋಟಲ್ಲಿ ಗ್ಯಾಸ್ ಲೀಕ್ ಆಗಿ ಅದು ಬ್ಲಾಸ್ಟ್ ಆಗಿ ಒಂದರಿಂದ ಈ ಒಂದು 25-30 ಬೋಟ್ಗಳವರೆಗೂ ಅದು ಬೆಂಕಿ ಹಬ್ಕೊಂಡೋಗಿ ಫುಲ್ ಸುಟ್ಟು ಕರಕಲಾಗಿರೋದು. ಅದರಲ್ಲಿ ಇದು ಒಂದು ಈ ಥರ ತುಂಬ ನಮಗೆ ಕಾಣಿಸುತ್ತೆ. ಸಾಯಂಕಾಲ ಆಗೋಯ್ತು. ಈ ಮೀನುಗಳು ತೋರ್ಸೋದಕ್ಕೋಸ್ಕರನೇ ಇಷ್ಟೊತ್ತವರೆಗೂ ಕಾದು ನಿಂತು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ದಪ್ಪ ಇದೆ ನೋಡಿ ಮೀನು, ಎಷ್ಟು ಉದ್ದ ಇದೆ, ನನ್ನ ಉದ್ದ ಇದೆ. ಅಯ್ಯೋ ಇಲ್ಲಿ ನೋಡಿ ಗುರುವೇ, ಇಲ್ಲಿ ನೋಡಿ ಗುರುವೇ, ಇಲ್ಲಿ ನೋಡಿ ಗುರುವೇ, ನನ್ನ ಉದ್ದ ನನಗಿಂತ ಉದ್ದ ಇದ್ದಾವೆ. ಅಣ್ಣ ಏನು ಫಿಶ್ ಅಣ್ಣ ಇವೆ? ಟೂನಾ? ಟೂನಾ ಅಂತೇನಾ? ಹಾಂ, ಓಣಂ. ಎಷ್ಟು ದೊಡ್ಡದು ಫಿಶ್ ನೋಡಿ ಇದು. ಏನು ಟೂನಾ ಅಂತ ಏನೋ ಹೇಳ್ತಾವ್ರೆ, ಕತ್ತರಿಸ್ತಾರ, ಅದಕ್ಕೆ ಸೌಂಡ್ ಕೇಳಿಸ್ತಾ ಇಲ್ಲ. ನೋಡಿ ನೋಡಿ ಅಲ್ಲಿ ಬರ್ತಾ ಇದೆ ನೋಡಿ ಫಿಶ್ಶು, ದೊಡ್ಡ ಫಿಶ್. ಎಲ್ಲ ಐಸಿಂದ ತೆಗಿತಾ ಇದ್ದಾರೆ. ಐಸು ಇವಾಗ ಬಂದಿದೆ ಗಾಡಿ, ಐಸಿಂದ ದೊಡ್ಡ ಮೀನುಗಳು ಇಷ್ಟೊತ್ತಿನಾಗೆ ಬರೋದು ಅಂತ ಹೇಳ್ತಿದ್ರು. ಅದಕ್ಕೆ ನಾನು ಸಂಜೆವರೆಗೂ ಕಾದೆ. ನೋಡಿ ಎಷ್ಟಪ್ಪ ಎಷ್ಟು ಉದ್ದ ಇದೆ ನೋಡಿ, ನನ್ನಷ್ಟು ಉದ್ದ ಇದೆ ನೋಡಿ, ಎಷ್ಟು ದೊಡ್ಡ ಸೈಜ್.
ಮೀನುಗಳನ್ನ ಕ್ರೇನಲ್ಲಿ ಎತ್ತಾ ಇದ್ದಾರೆ.
వేయండి వేయండి, వేసేయండి. ఐస్ చూడండి, మీరు ఐస్ తోళ్ళు మీ సార్ అడిగితే కాట ఇవ్వడు. మొత్తం మీరు తుడిసేసి ఇవ్వాలి అసలు. సార్ అలా ఐదు ఐస్ వేసిన దానికి మొత్తం తుడిసి వస్తే అలాగే వస్తుంది సార్. మనం ఐస్ చూసి తీయండి ఇదే మొత్తం ఇలాగ బురదలాగా ఉంటుంది, ఇలాగ ఉంటుంది సార్. అక్కడ తాడు pipe దేనికి ఇవ్వాలి అయితే?
Kannada channel
కాటకి ఇస్తారా? పైప్ పైప్ కాట కోసం ఇస్తారా?
ಮನುಷ್ಯರು ಕೈಯಿಂದ ಎತ್ತಕ್ಕಾಗಲ್ಲ ಇದು. ಸೊ ಕೈಯಿಂದ ಎತ್ತಕ್ಕಾಗಲ್ಲ, ಅದರಿಂದ ಕ್ರೇನ್ ನೋಡಿ ಜನ್ರೇಟರ್ ಆನ್ ಮಾಡಿದ್ದಾರೆ. ಒಳಗಡೆ ಇಂಜಿನ್ನು ಹೊಗೆ ಬರ್ತಿದೆ ನೋಡಿ, ಸೌಂಡ್ ಕೂಡ ಬರ್ತಿದೆ. ಅಂದರೆ ಜನ್ರೇಟರ್ ಆನ್ ಮಾಡಿ ಕ್ರೇನಲ್ಲಿ ಎತ್ತೋದು ಮೀನನ್ನು. ಅಷ್ಟು ದೊಡ್ಡ ಮೀನು, ಅಷ್ಟು ತೂಕದ ಮೀನುಗಳು ನೋಡಿ, ಅದು ಬಾಯಿ ತಗೊಂಡಿರೋದು ನೋಡಿ. ಈ ಮೀನುಗಳ ಹೆಸರು ಕೋನಮ್ ಅಂತ ಹೇಳಿದ್ನಲ್ಲ, ಕೋನಮ್ ಅಂತೆ ಇದು. ಸೊ ಇದು ಕ್ರೇನಲ್ಲಿ ಎದ್ಬಿಟ್ಟು ಈ ಥರ ತೂಕ ಮಾಡ್ತಾರೆ. ತೂಕ ಮಾಡಿಬಿಟ್ಟು ಈ ಕಡೆ ಹಾಕ್ತಾರೆ. ಇದು ಕಟಿಂಗ್ ಆಗಿ ಆ ಥರ ಗಾಡಿಗೆ ಹೋಗುತ್ತೆ. ಹಳೆ ಕಾಲದಲ್ಲಿ ಜೋಳ ರಾಗಿ ಎಲ್ಲ ತೂಕ ಮಾಡ್ತಿದ್ರಲ್ಲ, ಆ ಥರ ತಕ್ಕಡಿ ಇಟ್ಟಿದ್ದಾರೆ ಈ ಕಾಲದಾಗೂ. ನಾನು ಜಾಸ್ತಿ ದಿನ ಆದಮೇಲೆ ಇವತ್ತೇ ನೋಡ್ತಾ ಇರೋದು. ಇಲ್ಲಿ ಈ ಥರನೇ ತಕ್ಕಡಿ ಯೂಸ್ ಮಾಡ್ತಾರೆ. ಈ ಮೀನು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತ ಹೇಳ್ತಾ ಇದ್ದಾರೆ. ಪರ್ ಕೆಜಿ 500 ರುಪೀಸ್ ಏನೋ ಹೇಳ್ತಾ ಇದ್ದಾರೆ. ಅದನ್ನ ಎಳೆಯೋಕೆ ಒಬ್ಬರಿಂದ ಆಗ್ತಾನೆ ಇಲ್ಲ ಅವ್ರ ಹತ್ರ. ಅವರೇ ಇಬ್ಬರು ಎಳೀತಾ ಇದ್ದಾರೆ ಅಂದರೆ ನೋಡಿ ಎಷ್ಟು ತೂಕ ಇರ್ಬೋದು ನೋಡಿ. ಒಬ್ಬ ಮನುಷ್ಯನಿಗಿಂತ ಹೆಚ್ಚು ತೂಕ ಇದೆ. ನನಗಿಂತ ಉದ್ದ ಇರೋ ಮೀನುಗಳು ಕಾಣಿಸ್ತಿದೆ ನೋಡಿ ಇಲ್ಲಿ. ನೋಡಿ ಇಲ್ಲಿ ತೂಕ ಆಗುತ್ತೆ, ಅಲ್ಲಿ ಕಟಿಂಗ್ ಆಗುತ್ತೆ, ಅಲ್ಲಿ ಗಾಡಿಗೆ ಹಂಗೆ ಪ್ಯಾಕಿಂಗ್ ಆಗುತ್ತೆ, ಲೋಡ್ ಆಗುತ್ತೆ. ಇಲ್ಲೆಲ್ಲ ಕಟ್ ಮಾಡಿಬಿಟ್ಟು ಅಲ್ಲೆಲ್ಲ ಗಾಡಿಗೆ ಹಾಕ್ತಿದ್ದಾರೆ ನೋಡಿ.
చిన్నోడు కాదు.
ನಾವು ಇಷ್ಟೊತ್ತು ಟೂನಾ ಫಿಶಿಂಗ್ ಬೋಟ್ ಹಾರ್ಬರಿಗೆ ಬಂದಿದ ತಕ್ಷಣ ಅದನ್ನ ಯಾವ ರೀತಿ ಮೀನನ್ನ ಎತ್ಕೊತಾರೆ ಕ್ರೇನ್ ಮುಖಾಂತರ, ಮತ್ತು ಸ್ಪಾಟಲ್ಲೇ ತೂಕ ಮಾಡಿ ಕಟ್ ಮಾಡಿ ಅದನ್ನ ಗಾಡಿಗೆ ಲೋಡ್ ಮಾಡೋದು ಸಹ ನೋಡಿದ್ರಿ. ಸೊ ಬನ್ನಿ ಇವಾಗ ಸಾಯಂಕಾಲ ಮಾರ್ಕೆಟ್ನ ನೋಡೋಣ. ಇದು ಈವ್ನಿಂಗ್ ಮಾರ್ಕೆಟ್ ತುಂಬ ಬ್ಯುಸಿ ಇರುತ್ತಂತೆ, ಜಾಸ್ತಿ ಜನ ಬಂದಿರ್ತಾರಂತೆ ಮೀನು ತಗೊಳೋದಕ್ಕೋಸ್ಕರ. ಸೊ ಬನ್ನಿ ನೋಡೋಣ ಈವ್ನಿಂಗ್ ಮಾರ್ಕೆಟ್ ಹೇಗಿರುತ್ತೆ. ಸೀಗಡಿ, ಒಣಮೀನು, ದೊಡ್ಡದು ಇದೆಲ್ಲ ಏನು ಅಂತ ಗೊತ್ತಿಲ್ಲ. ಅವ್ರನ್ನ ಕೇಳಿದ್ರೆ ಅವ್ರು ತಗೊಳಲ್ಲ ಏನೂ ಇಲ್ಲ ಅಂತ ಮಗ ಒಂಥರ ಮಾಡ್ಕೊತಾರೆ ಅಂದ್ಬಿಟ್ಟು ಆಲ್ರೆಡಿ ಎಲ್ಲ ಕೇಳಿದ್ದೀನಿ, ತೋರಿಸಿದ್ದೀನಿ. ಸೊ ಇದು ನೋಡಿ, ಇದು ಗುಡಿ, ಇದು ಬಿಸಿಲಿಗೆ ಛತ್ರಿ ಥರ ಇದು.
सब दुकान गोल घूम के आ रहे हैं बोल के। ಎಂತ ಕಿಲೋ? 200।
ಸೊ ಈ ಮೀನು ಪೊಂಡುಗಪ್ಪ ಅಂತೆ, ಪೊಂಡುಗಪ್ಪ ಜಾಸ್ತಿ ತೂಕ ಇದೆ, ದೊಡ್ಡ ಮೀನು, 1000 ರೂಪಾಯಿ ಅಂತೆ 1 kg. So ಇದು ಆವಾಗಲೇ ತೋರಿಸಿದ್ನಲ್ಲ, 200 ರುಪೀಸ್ ಅಂತೆ ಮಾರ್ಕೆಟಲ್ಲಿ. ಮಾರ್ಕೆಟಲ್ಲಿ ಜನ ತಗೊಳಕ್ ಬಂದಾಗ 200 ರೂಪಾಯಿ kg, ಇದು 1000 ರೂಪಾಯಿ kg ಪೊಂಡುಗಪ್ಪ ಅಂತೆ.
ఎంత?
అది పండుగ నాన్న కిలో 500 తల్లి.
ఓయ్, కిలో 500. और वो
ಇದು kg 500 ರೂಪಾಯಿ ಅಂತೆ, 500, 500 ರೂಪಾಯಿ kg, 500 ರೂಪಾಯಿ.
और वो
ನಾರ್ಮಲ್ ನಮ್ಮ ಕಡೆ ಸಿಗುತ್ತಲ್ಲ ಇದು ಕರ್ಮೀನು ಅಂತಾರಲ್ಲ ಅದು.
किलो बढ़ गया नहीं, 1 किलो 100 का दे, 100।
150. ఇదో 150.
ಎಂತ? नहीं, 100 का दे बस, 100 का दे, 100 का दे बस।
100. ఇదో 100 సిరిసిందా తలకాయ సీరేస్తుందమ్మా.
कितना रुपए बोल रही है किलो? 100 रुपए। आधा किलो एक पाव।
తొక్కు పెట్టు, తొక్కు పెట్టు, తొక్కు పెట్టు.
हाँ, आधा किलो मांग ले। 100 का तो हाँ, आधा किलो 100 में नहीं दे। नहीं दे, 600 रुपये किलो बोल।
ಎಂತಮ್ಮ ಇವಿ?
400।
kg 400, kg 400 ರೂಪಾಯಿ ಅಂತೆ ಇವು ಕರ್ಮೀನು.
ಸೊ ನಮ್ಮ ಟ್ರಿಪ್ನ ಎಂಡ್ ಮಾಡೋ ಟೈಮು. ಕೊನೆಯದಾಗಿ ಸಾಯಂಕಾಲ ಸಾಯಂಕಾಲ ಮಾರ್ಕೆಟ್ ಆಗಿರೋ ವೀಡಿಯೋ ತೋರಿಸ್ತಿರೋದು ನೋಡ್ಕೊಬಿಡಿ. ಎಂಡಾಗುತ್ತೆ ಈ ನಮ್ಮ ಫಿಶ್ ಮಾರ್ಕೆಟ್ ಜರ್ನಿ ಎಂಡಾಗುತ್ತೆ. ಸೊ ಕೊನೆಯದಾಗಿ ನೋಡ್ಕೊಬಿಡಿ. ఎంత కేజీ? ಹಾಂ, 200. ఏం పేరు ఇవి ఫిష్?
అన్నీ
ఇస్కా నామ్ క్యా హై? ఈ చేపల పేరు ఏంటి?
సామాను
చావాలు. చావాలు ಅಂತೆ. ಏನೋ ಇದೇ ಒಂದೇ ಮೀನು ಜಾಸ್ತಿ ಕಾಣಿಸುತ್ತೆ ಮಾರ್ಕೆಟಲ್ಲಿ. ಎಲ್ಲರೂ ಒಂದೊಂದು ಥರ ಒಂದೊಂದು ಭಾಷೆಯಲ್ಲಿ ಒಂದೊಂದು ಮಾತು ಹೇಳ್ತಿದ್ದಾರೆ. ಹೆಸರು ನನಗಂತೂ ಕನ್ಫ್ಯೂಷನ್ ಆಗ್ತಿದೆ. ಬಟ್ ಈ ಮೀನು 200 ರೂಪಾಯಿ ಅಂತ ಕೆಜಿ. ಸೊ ಸದ್ಯಕ್ಕೆ ನಾನು ತಗೊತಾ ಇಲ್ಲ, ಸುಮ್ಮನೆ ಕೇಳಿದ್ದಷ್ಟೇ. మీ పేరేంటజీ? మీ పేరేంటి?
అప్పి
ನಮ್ಮ ಅವರ ಹೆಸರು ಹೇಳ್ತಾ ಇರೋದು ನನಗೆ ಕೇಳಿಸ್ತಾ ಇಲ್ಲ. ಸೊ ಅದರಿಂದ ನಾನು ಹೇಳಕ್ಕೆ ಬರ್ತಾ ಇಲ್ಲ. ಇದೆ ಅಂತ 200? ಇದು 200 ರೂಪಾಯಿ ಅಂತೆ.
తీసుకో.
ಫಿಶಸ್ వద్దు తీసుకో, బాగుండంతే. ಎಲ್ಲಿಂದ ಎಲ್ಲಿ ನೋಡಿದ್ರು, ಎಷ್ಟೇ ದೂರ ನೋಡಿದ್ರು ನಮ್ಗೆ ಕಾಣಿಸೋದಿಷ್ಟೇ. ಇಲ್ಲ ಆ ಕಡೆ ಥರ ಒಣಮೀನು ಕಾಣಿಸುತ್ತೆ, ಇಲ್ಲ ಈ ಕಡೆ ಥರ ಫಿಶ್ ಕಾಣಿಸುತ್ತೆ, ಅಲ್ಲಲ್ಲಿ ಥರ ಕ್ರಾಬ್ಸ್ ಕಾಣಿಸುತ್ತೆ. ನೋಡಿ, ಟೂನಾ ಫಿಶ್, ಟೂನಾ ಸುರ್ಮಾ. ఎంత కేజీ? పీసా కేజీనా?
2 kilo
एक కిలో కిత్నా?
2 kilo
piece piece ఫుల్లా? కిత్నా వన్ పీస్?
1500.
1500. ఎన్ని కేజీలు వస్తుంది? 2 కిలో. ఏమంటారు ఇది పేరు?
Surma
so ಇದು ಸುರ್ಮಾ ಫಿಶ್ ಅಂತೆ. ಇದು 2 ಕೆಜಿ ಕೋಣಮ್ ಅಂತ ಕರೀತಾರಂತೆ. ದೊಡ್ಡದಾಗಿದ್ರೆ, ಚಿಕ್ಕದಾಗಿದ್ರೆ ಇದನ್ನ ಸುರ್ಮಾ ಅಂತ ಕರೀತಾರಂತೆ. ಇದು 2 ಕೆಜಿ ಬರುತ್ತಂತೆ ಒಂದು ಪೀಸು. 1500 ರುಪೀಸ್ ಆಗುತ್ತಂತೆ.
1 kilo 700.
1 kilo 700 ಥರ 2 ಕೆಜಿಗೆ 1500 ರುಪೀಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಪಕ್ಕದಲ್ಲಿ ಕ್ರ್ಯಾಬ್ಸ್ ಇದೆ.
టీవీకి ఎక్కిస్తావా?
టీవీలోకి ఎక్కిస్తా, టీవీలో వస్తావు.
టీవీకి ఎక్కిస్తావా?
అవును, టీవీలో మొత్తం అంతా ఆల్ ఓవర్ ఇండియాకి వెళ్తుంది.
మా మనుషులు వస్తామా అక్కడికి? అన్ని టీవీలకు వచ్చేస్తారా?
అన్ని టీవీల్లో వస్తావు,
ఏ టీవీలో వస్తారు?
వస్తుంది టీవీ, TV9, ETV, Zee TV, అన్ని టీవీల్లో
TV9, 9 line అటు వచ్చేస్తుందా?
మేము వచ్చేస్తావా?
వస్తావు. వస్తావు, నువ్వు వస్తావు, నువ్వు చూస్తే నువ్వు వస్తావు,
అందరూ వెయ్యాలి కానీ TV9.
వస్తావు కదా.
వస్తున్నామా?
సో అలాగా.
మా పేట
ಸೊ ಇದೆಲ್ಲ 500 ರುಪೀಸ್ ಹೇಳ್ತಿದ್ದಾರೆ. ಟೋಟಲ್ ಎಲ್ಲ ಐಟಮ್ಗೆ 500 ರೂಪಾಯಿ ಹೇಳ್ತಿದ್ದಾರೆ. 500 ರುಪೀಸು.
400కి ఎత్తన వేసుకుయండి.
400 ರೂಪಾಯಿ ಕೊಟ್ಬಿಡು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಬಟ್ ನಾನು ತಗೊಳಕ್ಕೆ ಬಂದಿಲ್ಲ, ಫಸ್ಟ್ ನೋಡ್ಸೋಕೆ ಬಂದಿದ್ದೀನಿ ಅಂತ ಅವ್ರಿಗೆ ಹೇಳಿದ್ದೀನಿ. ಆದರೂ ಕೇಳ್ತಿದ್ದಾರೆ. ಬಟ್
మొక్క తింటాడంట. ఆడు అడుగుతాడు.
అమ్మ బాగున్నారా? ఏం పేరు మీది?
సత్యవతి.
లక్ష్మీపతి. ఏ ఫిష్ ఇది? ఏం పేరు ఇది?
సావడ.
సావడా. ఎంత కేజీ?
ఇది అది 250.
250.
ఇది వచ్చి 8 పీస్ ఒకటి 250.
1 పీస్ 250. ఓకే. ఇది మీది రన్నింగ్ గాడి?
రన్నింగ్.
రన్నింగ్లోనే అమ్ముతారు.
రన్నింగ్.
Okay okay. 250 1 piece.
1 piece.
ఒక కేజీ వస్తుందా?
పావు కేజీ.
పావు కేజీ. సో 250 రూపాయలు అంతే కాల్ కేజీ ಒಂದು ಪೀಸ್ಗೆ.
ఎన్నో
ಅದು ಗಾಡಿ ನೋಡಿ, ರನ್ನಿಂಗಲ್ಲಿರೋ ಗಾಡಿ ಹೋಗ್ತಾ ಇರುತ್ತೆ ಮುಂದೆ. ತೊಳ್ಕೊಂಡು ಒಬ್ರು ಹೋಗ್ತಾ ಇದ್ರೆ ಹಿಂದೆಗಡೆ ಅವರು ಮಾರೋದು ನೋಡಿ ಯಾವ ಥರ ವಿಶೇಷ. మీ పేరేమంటే?
బగు బగు.
బగి.
బడి బడి.
బడి. చుట్ట అంటారా ఇది?
ఆ చుట్ట.
1000.
4000.
6-7 కేజీ వస్తుంది.
ఇది సేమ్ 4000.
4000 సేమ్ 4000. ఇదైతే 500 రెండును కేజీ వస్తుంది రెండింటి.
500. తమ్ముడు ఈ పీసు 3500 ఇస్తాను.
3500. ఇంకొక 200 వేసి ఇవ్వండి.
200. సరే.
అది తీసుకోండి, తక్కువ అవుతుంది.
ఆ రెండు ఎంత?
ఈ రెండు 1500 ఒకటి.
రెండు 1500.
3000 అవుతుంది. అవును.
1500. 1000 రూపీస్ ఇస్తాను.
లేదా 200 ఎక్కువ వేసి.
1200కి వస్తారా?
అవును.
ఈ రెండు 1200కి ఇస్తారు. రెండు 1200 తీసుకున్నాం. Okay madam. 1200. 1200.
ನೋಡಿ, ಸಾಯಂಕಾಲ ಆಗಿದ ತಕ್ಷಣ ಜನನೂ ಜಾಸ್ತಿ, ಅಂಗಡಿಗಳು ಜಾಸ್ತಿ. ಸಾಯಂಕಾಲದ ಹೊತ್ತೇ, ಬೆಳಗ್ಗೆಗಿಂತ ಸಾಯಂಕಾಲ. ನಾನು ಮಧ್ಯಾಹ್ನ ಬಂದಿದ್ದು, ಸಾಯಂಕಾಲ ಮಾತ್ರ ಸಿಕ್ಕಾಪಟ್ಟೆ ಜನ. ಅಮ್ಮ ఏంటివి?
కోవిడ్ సంచి, కోవిడ్ సంచులు
ఎంత?
500.
ఒకటి 500.
మొత్తం
మొత్తం ಎಲ್ಲ 500 ರೂಪಾಯಿ ಅಂತೆ. ಇದು
అలాగే 800.
800 ರುಪೀಸ್ಗೆ ಎಲ್ಲ ಟೋಟಲ್ ಅಂತೆ. ಅದು 500 ರುಪೀಸ್ ಟೋಟಲ್ ಅಂತೆ. ఏమంటారంటే పేరు
కోవిడ్ సంచి.
ಏನು ಹೇಳ್ತಿದಾರೋ ಗೊತ್ತಿಲ್ಲ, ಕೇಳ್ತಿಲ್ಲ.
ఈ రెండు 700.
అడగవా? 500 500.
500 500 ರೂಪಾಯಿ ಅಂತೆ.
ಇವತ್ತಿನ ಈ ಟ್ರಿಪ್ನ ಮುಗಿಸೋವಂಥ ಟೈಮು ಆಯಿತು. ಸೊ ನಾನಿವತ್ತು ಅಲ್ಲಿ ಸಬ್ಮರೀನ್ ಇದೆಯಂತೆ, ಅಲ್ಲಿ ಹೋಗಿ ಅದು ಮ್ಯೂಸಿಯಂ ಮಾಡಿದ್ರಂತೆ ಸಬ್ಮರೀನ್ದು. ಸೊ ಅದನ್ನು ಹೋಗಿ ವಿಸಿಟ್ ಮಾಡೋಣ ಅಂದರೆ ಟೈಮ್ ಆಗಿದೆ, ಕತ್ಲಾಗಿದೆ, ನೋಡ್ತಿದ್ದೀರಲ್ಲ, ಏನೂ ಕಾಣಿಸ್ತಾ ಇಲ್ಲ. ಸೊ ಇದನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೀವು ಇದೆಲ್ಲ ಏನು ನೋಡ್ತಿದ್ರೆ ಇದೆಲ್ಲ ಫಿಶಿಂಗ್ ಪೋರ್ಟು, ಈ ಕಡೆ ಬಂದು ಕಂಟೈನರ್ ಪೋರ್ಟು. ಅದರಲ್ಲಿ ಪುಷ್ಪ 2 ಮೂವಿನಲ್ಲಿ ಸೀನ್ ತೆಗೆದಿರೋದು ಅದರಲ್ಲೇ ಅಂತ ಹೇಳಿದ್ರು. ಇದು ಫಿಶ್ಶು, ಆ ಕಡೆ ಕಂಟೈನರು. ಸೊ ಈ ಟ್ರಿಪ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸೊ ವಿಶಾಖಪಟ್ಟಣಂ ಅಂದರೆ ವೈಜಾಗಲ್ಲಿರೋ fish market, fishing port, so ಮೀನು ಮಾರೋದನ್ನ, ಮೀನು ತರೋದನ್ನ, ಬೋಟ್ನ ಎಲ್ಲನೂ ತೋರಿಸಿದ್ದೀನಿ. ತುಂಬ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.